ಸರ್ವವ್ಯಾಪ್ತಿ ಮಾಯಾಸ್ತುತಿ ಗುರುವೇ ನಮೋಸ್ತುತೆ ಎನ್ನುತ್ತಾ.
ಹೌದು, ಹೌದ್ರಿಪ್ಪ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಎಂಬಂತೆ.
ಎಂಬಂತೆ.
ಎನ್ನ ಆದ್ಯಗುರು ಪೂಜ್ಯಪಾದ ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರನನ್ನ ಹೃದಯ ಮಂದಿರದೊಳಗ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಂಡು,
ಹೌದು.
ಅಖಂಡ ಕರ್ನಾಟಕ ಐತಿಹಾಸಿಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ
ಏನ್ರಿಪ್ಪ?
ಮೂರೂರ ಮುಂಗಡಿ ಮುಮ್ಮೆಟ್ಟ ಗುಡ್ಡದ ಮೇಲೆ ಹಗ್ಗಕೋಲಗಳಿಲ್ಲದ ಅಂತರ ಕಂಬಳಿ ಡೇರೆಯನ್ನು ಮಾಡಿಕೊಂಡು
ಹಾ, ಹಾ.
ಯುಗಯುಗಾಂತರ ಗುರು ಸೇವೆಯನ್ನು ಮಾಡಿಕೊಂಡ ಸಾನಿ ಬೇರೊಂದಾಗಿ ಸೌದ ಶ್ರೀಗಂಧದ ಕೊಡ್ಡಾಗಿ ನೌದ.
ನೌದು.
ಶ್ರೀಗಂಧದ ಭಕ್ತಿಯ ಸುಧೆಯನ್ನು ಗುರುಚರಣಕ್ಕೆ ಸಮರ್ಪಿಸಿಕೊಂಡ ಈ ದರಿಗೆ ಪಾದವನ್ನಿಟ್ಟು,
ಹೌದು, ಹೌದು.
ಹಸುವಿಗೆ ಹಾಲು ಉಣಿಸುತ್ತಾ, ಶಿಶುವಿಗೆ ಬೆನ್ನಿ ಉಣಿಸುತ್ತಾ, ಭಕ್ತರಿಗೆ ಭಾಗ್ಯ, ಮಕ್ಕಳಿಗೆ ಬಡತನವನ್ನು ಬೇಡಿಕೊಂಡ
ಹಾ, ಹಾ.
ಯಾವ ಭಕ್ತ ಏನ ಸಂಕಲ್ಪವನ್ನು ಮಾಡಿ ಬರ್ತಾನ, ಆತನ ಸಂಕಲ್ಪವನ್ನು ಈಡೇರಿಸುವ ಜಾಗೃತ ದೇವನಾಗಿರತಕ್ಕಂತಹ
ಯಾರಿಪ್ಪ?
ನಾಡಗೌಡ ಅಮೋಘ ಸಿದ್ಧನ ಒಂದು ಪವಿತ್ರವಾಗಿರತಕ್ಕಂತಹ ಮುತ್ತಿನ ಗದ್ದಿಗೆಗೆ ತ್ರಿಕರಣ ಪೂರ್ವಕ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿಕೊಂಡ.
ಹೌದು.
ಯಾವತ್ತು ನೀವೊಂದ್ ಸ್ವಲ್ಪ ಕಡಿಮೆ ಮಾಡಿರುವ.
ಏ, ಅವರು ಇಂದ ಕೂಡ್ಯಾರ ಗಪ್ಪ.
ಹಾಕಿದ ಹಂದರ ಹಸಿ ಜಗಲಿಯನ್ನೇರಿ.
ಹೌದು.
ಬಾವುಳ ಭಕ್ತರ ಮಂಗಲಮಯ ಕಾರ್ಯಕ್ರಮದಲ್ಲಿ ಆಶೀರ್ವಾದ ರೂಪಕವಾಗಿ ನನ್ನ ಗುರು ಸೋಮಲಿಂಗನನ್ನ ಬರಮಾಡಿಕೊಂಡ
ಹಾ, ಹಾ.
ಹಿರಿಯ ಜೀವಿಗಳಾಗಿರತಕ್ಕಂತ ವಿಠಲ್ ಸೋಮನಾಥ್ ಕಾಕ ಪೂಜಾರಿ ಇವರ ಒಂದ
ಏನ್ರಿಪ್ಪ?
ಲಗ್ನದ ನಿಮಿತ್ತವಾಗಿ ಆ ಬಂಧುಗಳ ಲಗ್ನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಶೀರ್ವಾದ ನೀಡಿರ್ತಕ್ಕಂಥ ನನ್ನಪ್ಪ ಗುರು ಸೋಮಲಿಂಗನ ಪವಿತ್ರವಾಗಿರ್ತಕ್ಕಂಥ
ಹೌದು. ಯಾರಿಪ್ಪ?
ಮುತ್ತಿನ ಗದ್ದಿಗೆಗೆ ಭಕ್ತಿಯಿಂದ ಹನಿಮಣಿದುಕೊಂಡು
ಹೌದು.
ಯಾವತ್ತು ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬಂತೆ ಆ ಭಗವಂತನ ಸನ್ನಿಧಾನದೊಳಗ ಬಂಧು ನನ್ನವರಲ್ಲ, ಬಳಗ ನನ್ನವರಲ್ಲ.
ಹೌದು, ಹೌದು. ಹಾ, ಹಾ.
ತಾಯಿ ನನ್ನವಳಲ್ಲ, ತಂದೆ ನನ್ನವನಲ್ಲ.
ಅಲ್ಲ.
ನನ್ನ ಜೊತೆಗೆ ಕಳ್ಳನ್ನ ಹರಿದುಕೊಂಡು ಹರಿದಿರತಕ್ಕಂತ ತಾಯಿ ನಂದಲ್ಲಂತ ತಿಳ್ಕೊಂಡ ಗುರುವಿನ ಸನ್ನಿಧಾನದೊಳಗ ಮುತ್ಯ ಅಮೋಘ ಸಿದ್ಧನ ಮುಂಭಾಗದೊಳಗ ಮಠ ಕಟ್ಟಿಕೊಂಡ ಎರಡೊತ್ತ ಪೂಜೆಯನ್ನ ಮಾಡಿಸಿಕೊಳ್ಳತಕ್ಕಂತಹ ಈ ಅಜ್ಞಾನದ ಕಗ್ಗಲ್ಲಿಗೆ ಜ್ಞಾನದ ಜ್ಯೋತಿಯನ್ನು ಹೊಚ್ಚಿರತಕ್ಕಂಥವರು.
ಹೌದು. ಯಾರಿಪ್ಪ? ಹೌದು ಹೌದು.
ಮೂರು ಮೆಟ್ಟಿ ಆರು ಕಟ್ಟಿ ಐದರ ಗಟ್ಟಿ ದಾಟಿ ಒಂಬತ್ತರ ಸಿದ್ಧಿ ಶಿಖರವನ್ನೇರಿ ಖುಷಿ ಕಳೆಯ ಕಿತ್ತಿ ಶಿಲೆ ಪಾರಮಾರ್ಥವನ್ನ ಬಿತ್ತಿ ಬೆಳೆದಂತ ಶಿವಫಲವನ್ನು ಉಂಡುಣಿಸಿರತಕ್ಕಂತಹ ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಸಿದ್ಧರತ್ನ ಸದ್ಗುರು ಮದಗೊಂಡೇಶ್ವರ ಅಪ್ಪನವರ ಪವಿತ್ರವಾಗಿರ್ತಕ್ಕಂಥ ಪಾದ ಪದ್ಮಗಳಲ್ಲಿ ನತಮಸ್ತಕನಾಗಿಕೊಂಡ ಯಾವತ್ತು ಶ್ರವಣ ಮಾಡುವ ಶ್ರದ್ಧೆಯ ತಾಯಿ ತಂಗಿಯರೇ ಮತ್ತು ಗುರು ಹಿರಿಯರೇ, ಈ ಪೂಜಾರಿ ಬಂಧುಗಳ ಒಂದು ವಿವಾಹದ ನಿಮಿತ್ತವಾಗಿ ಆಗಮಿಸಿರ್ತಕ್ಕಂಥ ಎಲ್ಲಾ ಹಿರಿಯರಿಗೆ ಮತ್ತು ಪೂಜಾರಿ ಬಂಧುಗಳಿಗೆ ಅವರಿವರೆನ್ನದೇ ಸರ್ವರಿಗೂ ಅನಂತ ಅನಂತ ಭಕ್ತಿಯ ಮತ್ತು ಪ್ರೇಮದ ನಮನಗಳನ್ನು ಹೇಳಿಕೊಂಡ
ಏರಿ ಹಾ ಹಾ. ಹೌದು. ಏನ್ರಿಪ್ಪ? ಪಾವನ್ಯಾರಿಗ್ರಿಪ್ಪ?
ಪವನ್ಯಾರಿಗೆ
ಹ್ಮ್.
ಕೇಳೋಲ್ಲ ಅವ್ರಿಗೆ ಇವತ್ತ. ಏನು ಕಡೆ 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 ಕಡೆ. ಇವತ್ತ ಪಾವನ ಸನ್ನಿಧಿ ಒಳಗ ನಾವು ನೀವು ಕೂಡಿಕೊಂಡು ಈಗ ಹುಡುಗಿ ಹೇಳ್ದಂಗ ಯಾರ ಕಾರ್ಯಕ್ರಮ ಐತಿ?
ಹೌದು. ಏನ್ರಿಪ್ಪ? ಯಾರ್ದ್ರಿಪ್ಪ?
ಇಲ್ಲಿ ಮದ್ವಿ ಕಾರ್ಯಕ್ರಮ ಐತಿ ಪರಟೆ, ಪವನ್ಯಾರು ಬಂದಾರ, ಪವನ್ಯಾರಿಗೆ ನಮಸ್ಕಾರ ಮಾಡತ್ ಹೇಳಾಕ್ತಿ.
ಹೌದು, ಮಾಡಬೇಕ್ರಿಪ್ಪ ಅವ್ರಿಗೆ.
ಹೌದೌದು, ಅದು ಕಂಕಣ ಕಟ್ಟುವತ್ನಾಗ ಪೂಜಾರಿ ತಾಳಿ ಕಟ್ಟುವತ್ನಾಗ ಎಲ್ಲ ಮಂತ್ರ ಹೇಳಿ ಹುಡುಗನ ಕೊಳ್ಳಾಗ ಹುಡುಗಿ ಕೊಳ್ಳಾಗ ಮಾಲೆ ಹಾಕಿಸ್ತಿರ್ತಾರಲ್ಲ, ಆವಾಗ ಪವನ್ಯಾರು ಹೆಣ್ಣವರು ಕೊಡ್ಬೇಕಾಕತಿ, ಖುಷಿ ಗಣ್ಯವರು ಕೊಡ್ಬೇಕಾಕತಿ.
ಹಾ ಹಾ. ಕೊಡ್ಬೇಕಾಕೈತಿ.
ಹಾಡವ್ರಿಗೆ ನಮ್ಮ ಪೂಜಾರಿಗಳು ಅಟ್ಟೆ ಕೊಡೋದ್ರ ಅವ್ರಿಗೆ ಅಂತ ಹೇಳ್ಬೇಕಾಗಿತ್ತು ಅನ್ಸ್ತದೆ.
ಹಾ ಹಾ, ಏ ಪಾವನ್ಯಾರು ಕೊಡ್ತಾರ, ಅದು ಹಂಗೇನಿಲ್ಲ.
ಮತ್ ಪವನ್ಯಾರ ಸಿಟ್ಟಿಗೆ ಬರ್ಬಾರ್ದು ಹಿಂದಾಡೆ. ತಡ ಮಾಡ್ಬೇಡ್ರಿ, ಏನ ನಡ್ದೈತಿ ಕಾರ್ಯಕ್ರಮ.
ಹೌದು.
ನೀವೊಂದ್ ಹೇಳಾಕ್ತಿದಿ, ಈ ಕಡೆ ಇವೊಂದ್ ಹೇಳಾಕ್ತಾನ, ನಾನು ಹೋಗಿ ಆ ಪವನ್ಯಾರ ಬಾಯಾಗ ಶಿಕ್ಷೆ ಅಂತ.
ಏ ಹಂಗೇನಿಲ್ಲ.
ಹಂಗೇನಿಲ್ಲ, ಚಂದ ಹಂಗ್ ಕೇಳ್ರಿ. ಇವತ್ತಿನ ಪಾವನ ಸನ್ನಿಧಿ ಒಳಗ ಮಂಗಲಮಯವಾಗಿರ್ತಕ್ಕಂಥ ಪೂಜಾರಿ ಬಂಧುಗಳ ಒಂದು ಮಕ್ಕಳ ಲಗ್ನದ ನಿಮಿತ್ತವಾಗಿ
ಹೌದು.
ಅವರಿವರೆನ್ನದೇ ಎಲ್ಲರ ಒಂದ ಪವಿತ್ರವಾಗಿರ್ತಕ್ಕಂಥ ಸನ್ನಿಧಾನಕ್ಕೆ ಹನಿಮಣಿದುಕೊಂಡ ಜೊತೆ ಜೊತೆಗೆ ಈ ಇಂಡಿ ತಾಲೂಕ ನೂತನ ಚಡಚಣ ತಾಲೂಕ ಹಲಸಂಗಿ
ಹಾ ಹಾ, ಯಾರಿಪ್ಪ?
ಆ ಬೀರದೇವರ ಮತ್ತು ಜಗದ್ಗುರು ರೇವಣ ಸಿದ್ದೇಶ್ವರ ಮೈಮಾಂತಕ ಮಾಳಿಂಗರಾಯರ ಭಕ್ತಿ ಡೊಳ್ಳಿನ ಮಾರ್ಗವನ್ನು ಹಾಡ್ಲಿಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಅಂಬಿಕಾ ಮತ್ತು ಅವರ ಮ್ಯಾಳಿಗೂ ನನ್ನ ಪ್ರೇಮದಿಂತ ವಂದನೆಗಳನ್ನ ಸಲ್ಲಿಸಿಕೊಂಡು
ಯಾರು ಬಂದಾರ್ರಿಪ್ಪ? ಹೌದು.
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ ಹೇಳ್ತಾರಮಲ್ಲ,
ಹೆಂಗ್ರಿ ಅಪ್ಪ?
ಗುರು ಸಿಗುವುದು ದುರ್ಲಭ, ಸಿಕ್ಕ ಮೇಲೆ ಆಗುವುದು ಬಹುಲಾಭ.
ಬಹುಲಾಭ.
ಗುರುವಿನಲ್ಲಿ
ಏನ್ರಿಪ್ಪ?
ಎಷ್ಟೋ ದಿನಗಳ ಪರ್ಯಂತರವಾಗಿ, ಎಷ್ಟೋ ಕಾಲಗಳ ಪರ್ಯಂತರವಾಗಿ, ಎಷ್ಟೋ ವರ್ಷಗಳ ಪರ್ಯಂತರವಾಗಿ ನಾವು ದುಡಿದ್ರು ಸಿಗದ, ದುಡಿದ್ರು ಒಬ್ಬರಿಗೆ ಸಿಕ್ಕಾನ ಗುರುನಾಥ, ಇನ್ನೊಬ್ಬರಿಗೆ ಯಾಕೆ ಸಿಕ್ಕಿಲ್ಲ ಮತ್ತು ಒಬ್ಬರಿಗೆ ಯಾಕೆ ಸಿಕ್ಕಾನ?
ಏನಾಗ್ತದ? ಸಿಕ್ಕಿಲ್ಲ. ಯಾಕ್ರಿಪ್ಪ ಹಂಗ ದುಡ್ಡು ಅವರು?
ನಮ್ಮಲ್ಲಿ ಆ ದೃಢವಾಗಿರತಕ್ಕಂತ ನಂಬಿಕೆ, ಅವನ ಮೇಲೆ ದೃಢವಾಗಿರತಕ್ಕಂತ ಭಕ್ತಿ, ದೃಢವಾಗಿರತಕ್ಕಂತ ವಿಶ್ವಾಸ
ಇದ್ರ
ಇಲ್ಲದಕ್ಕಾಗಿ ಯಾವ ಇಟ್ಟಾನ ಅವನಿಗೆ ಸಿಕ್ಕಾನ, ಇಲ್ಲಾರ್ದಕ್ಕಾಗಿ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಹಂಗಾಗಿ ನಾವು ಮ್ಯಾಲ ನಂಬಿಕೆ ಇಟ್ಟ ಗುರುವಿನ ಸ್ಮರಣೆ ಮಾಡ್ಬೇಕಾಗೈತೋ, ಏನ ಆತನ ಮ್ಯಾಲ ಅಪನಂಬಿಕೆ ಅಂತಲ್ಲ ಅದನ್ನ ಇಡ್ಬೇಕಾಗೈತೋ?
ಹಾ ಹಾ ಯಾವ್ದು ಮಲ್ಲ
ಮಾಡ್ಬೇಕಾಗೈತಿ.
ಹೌದು.
ಮತ್ತ ಮಾಡವನು ಅಟ್ಟೆ ದಿನ ಬದುಕ್ತಾನ, ಮಾಡ್ಲಾರ್ದವನು ಅಟ್ಟೆ ದಿನ ಬದುಕ್ತಾನಲ್ಲ.
ಹೆಂಗ?
ಯಾರ್ದು? ಪರಮಾತ್ಮನ ನಾಮಾಮೃತ ಮಾಡ್ರಿ. ಎಷ್ಟೋ ಸಾಧುರು, ಸಂತರು, ಜೋಗಿ ಜಂಗಮರು, ಯೋಗಿಗಳು ಎಲ್ಲಾ ಹೇಳ್ತಾವ, ಎಲ್ಲಾ ಧರ್ಮ ಗ್ರಂಥಗಳು ಹೇಳ್ತಾವ.
ಭೋಗಿಗಳು ಹೌದೌದು.
ಪರಮಾತ್ಮನ ನಾಮಸ್ಮರಣೆ ಮಾಡ್ಬೇಕು, ಮಾಡ್ಬೇಕು, ಮಾಡ್ಬೇಕು. ವರ್ಷದಾಗ ಒಂದ್ ತಿಂಗಳು ಶ್ರಾವಣ ಅಂತ ಬರ್ತೈತಿ, ಅವಾಗಲೇ ಮಾಡ್ರಿ. ಆಗ್ಲಿಕ್ಕ ದಿನ ಹೊತ್ತೇರಿ ಹೊತ್ತು ಮುಳುಗುದ್ರಾಗ ಒಂದು ತಾಸ್ರಿ ಅವನ ನಾಮಾಮೃತ ನುಡೀರಿಪ್ಪ ಅಂತ ಹೇಳ್ತಾರ.
ಹೇಳ್ತಾರ್ರಿಪ್ಪ.
ಮಾಡಿದವೇನು ಉಳಿಯಾವದನೋ, ಏನ್ ಮಾಡ್ಲಾರ್ದ ಇದ್ದವನು ಏನು ಉಳಿಯಾವದನೋ?
ಏನೂ ಇಲ್ಲ, ಇಬ್ರು ಹೋಗವ್ರ ಅವರು.
ಇಬ್ರು ಹೋಗೋದೈತಿ.
ಹೋಗವ್ರ. ಹೌದು.
ಮತ್ ಯಾಕೆ ಮಾಡೋದೈತಿ ಹಂಗಾರ?
ಯಾಕೆ ಮಾಡೋದು? ಬಿಟ್ಟು ಬಿಡ್ರಿ ಅಲ್ಲ.
ಮಾಡ್ಬೇಕ.
ಯಾಕ್ರಿಪ್ಪ?
ಯಾಕ ನಿಮಗೆ ಕಂಡಿದ್ದು ನೀವು ಹೇಳಾಕ್ತೀರಿ, ನಮಗೆ ಕಂಡಿದ್ದು ನಾವ್ ಹೇಳ್ಬೇಕಾಕತಿ.
ಅದ ಕಂಡಿದ್ದು ಹೇಳ್ರಿ.
ಯಾಕ ಮಾಡ್ಬೇಕಾಗೈತಿ ಅನ್ನೋದು ಅರ್ಥ ಮಾಡ್ಕೋರಿ.
ಹೇಳ್ರಿಪ್ಪ.
ಮಾಡವನ ಪರಿಸ್ಥಿತಿ ಹೆಂಗೈತಿ, ಮಾಡ್ಲಾರ್ದವನ ಪರಿಸ್ಥಿತಿ ಹೆಂಗೈತಿ ತಿಳ್ಕೊರಿ.
ಹೆಂಗ?
ಹುಲಿ ಕಾಡಿನೊಳಗ ಭೇಟಿ ಏನ್ ಬಿದ್ರ ನೋಡ್ರಿ, ಏನ್ ಕುಡಿದಿರ್ತಾರ ಬರ್ರಿ, ಏನ್ ಮಾಡೋದ್ರಿ? ಅಲ್ಲೋ ಏನ್ ಬಿಡ್ರಿ ವಿಷಯ.
ಹೌದು.
ನಿನ್ನ ನೆನಪು ಎಲ್ಲಿ?
ಮಾಡಿದವ್ರು.
ಹಾ, ಯಾಕೆ ಮಾಡ್ಬೇಕ?
ಯಾಕ್ರಿಪ್ಪ?
ಮಾಡವ್ರಿಗೂ ಪರಮಾತ್ಮನದಾನ, ಮಾಡ್ಲಾರ್ದವ್ರಿಗೂ ಪರಮಾತ್ಮನದಾನ.
ಅದಾನ.
ಹಂಗಾರ ನಾವು ಮಾಡಿದವರು ಅಷ್ಟೇ ಇರ್ಬೇಕಾಗೈತಿ, ಮಾಡ್ಲಾರ್ದವ್ರು ಅಷ್ಟೇ ಇರ್ಬೇಕಾಗೈತಿ. ಸತ್ಯಕ್ಕೆ ಬೆಲೆ ಇಲ್ಲಲ್ಲ ನಂಗೆ ನಿನ್ನ ಭಾವನೆ ಐತಿ.
ಹೌದೌದು.
ತಮ್ಮ ಬೆಲೆ ಐತಿ.
ಹೆಂಗ್ರಿಪ್ಪ?
ಕಾಡಿನೊಳಗೆ ಹುಲಿ ಬ್ಯಾಟಿ ಆಡ್ತೈತಿ.
ಆಡ್ತೈತಿ.
ಆ?
ಹೌದು.
ಜೀವಂತ ಪ್ರಾಣಿಗಳನ್ನ ಹೊಡೆದು ತಿನ್ನುವುದು ಅದ್ರದ್ದು ಒಂದ ಧರ್ಮ.
ಧರ್ಮ.
ಯಾವುದೇ ಮಾಂಸವನ್ನ ಇಟ್ರ ಅದು ಮುಟ್ಟಲ್ಲ ಕರೆ, ತಾನೇ ಭೇಟಿಯಾಗಿ ತನ್ನ ಆಹಾರವನ್ನ ತಾನು ಹುಡುಕಿಕೊಂಡು ಹೋಗಿ ಹೊಡೆದು ತಿಂತೈತಿ.
ತಿಂತೈತಿ.
ಅದಕ್ಕೆ ನಾಲ್ಕು ಹಲ್ಲುಗಳದಾವ.
ಅದಾವ್ರಿಪ್ಪ ಅಕ್ಕ.
ತಿಳಿತು? ಆ ಹಲ್ಲಿನಿಂದ ಬೇಟೆಯಾಡಿ ಅದನ್ನ ಕೊಂದ ಇನ್ನೊಂದು ಪ್ರಾಣಿಯನ್ನ ತಾ ಬದುಕತೈತಿ.
ಹೌದು.
ಹೌದು. ಮತ್ತ ತನ್ನ ಮಕ್ಕಳ ಮರಿನೂ ಬದುಕಿಸ್ಬೇಕಾರ ಅದೇ ಹಲ್ಲಿನೊಳಗ ಹಿಡಿದ ಬಾಯಾಗ ಬೆಕ್ಕ ಈ ಮನಿಯಿಂದ ಆ ಮನಿಗೆ, ಆ ಮನಿಯಿಂದ ಈ ಮನಿಗೆ ಒಯ್ತಿರ್ತೈತ್ಲೆ.
ಹೋಯ್ತೈತ್ರಿಪ್ಪ.
ಅವಾಗ ಹೆಂಗ್ ಮಾಡ್ತೈತಿ ಅದು ಹುಲಿ ತನ್ನ ಮರಿಗಳನ್ನ ಅದೇ ಹಲ್ಲಿನಿಂದನ ಒಯ್ತಿರ್ತೈತಿ, ಅದೇ ಹಲ್ಲಿನಿಂದನ ಎತ್ಕೋತಿರ್ತೈತಿ.
ಹೋಯ್ತೈತಿ. ಹೌದು.
ಮತ್ತೆ ಬೇಟೆ ಆಡ್ಬೇಕಾದ್ರೂ ಸುದಿಕ ಅಲ್ಲೇ ಅದೇ ಹಲ್ಲಿಂತ್ರ.
ಅದ ಹಲ್ಲಿಲ್ರಿ. ಹೌದು.
ಹಂಗ ಕಾಯವನು ಅವನ, ಕೊಲ್ಲವನು ಅವನೇ.
ಇರ್ತಾನ.
ಯಾತ್ರನು ಕೊಲ್ಬೇಕಾಗೈತಿ.
ಹಾ ಹಾ.
ಅಲ್ಲಿ ಹುಲಿ ಹೆಂಗ ಕೊಂದತಿ ಹಂಗ ಕೊಲ್ಬೇಕಾಗೈತಿ, ಕೊಲ್ಲಾಕತ್ತೇನ.
ಹೌದು.
ಯಾತ್ರನು ಬದುಕಿಸಬೇಕಾಗೈತಿ, ಮಕ್ಕಳಿಗೆ ಹೆಂಗ ಜಾಯ್ಕ್ ಮಾಡಾಕತೈತಿ ಆ ಹುಲಿ ಹಂಗ ಹಂಗ ಗುರುನಾಥ ಮಾಡ್ಬೇಕಾಗೈತಿ.
ಮಾಡ್ಬೇಕಾಗೈತಿ.
ಅದಕ್ಕ ಮಾಡಿದವ ಮಾಡ್ಲಾರ್ದವ ಅಂತಕ್ಕಂಥ ಭೇದಿಲ್ಲ. ಅದು ಪರಮಾತ್ಮನ ಕಡೆ ಲೆಟರ್ ಬಿಟ್ಟಿದ್ದೈತಿ. ನಮ್ದೇನೈತಿ ಆ ಕಾಯಕ ನಾವು ಮಾಡ್ಬೇಕಾಗೈತಿ.
ಮಾಡೋದು ಮಾಡಬೇಕು.
ಪ್ರಾರಂಭಿಕವಾಗಿ ತಾವೆಲ್ಲರೂ ಕೂಡಿಕೊಂಡು ಈ ಮಂಗಲಮಯವಾಗಿರ್ತಕ್ಕಂಥ ಶುಭ ಸಮಾರಂಭದಲ್ಲಿ ಆರ್ತಿಗೊಂದು ಹೆಣ್ಣು, ಕೀರ್ತಿಗೊಂದು ಗಂಡ ಎಂಬಂತೆ ಒಂದು ಗಂಡ ಮಕ್ಕಳ ಮೇಳ, ಇನ್ನೊಂದು ಹೆಣ್ಣು ಮಕ್ಕಳ ಮೇಳ ಅಂತ ತಿಳ್ಕೊಂಡು ನೀವು ಇಲ್ಲಿ ಕಾರ್ಯಕ್ರಮಕ್ಕೆ ಕರೆಸಿದಿರಿ.
ಹೌದು. ಕರ್ಸ್ಯಾರ್ರಿಪ್ಪ.
ಈಗಾಗಲೇ ನಿಮ್ಮೆಲ್ಲರ ಒಂದು ಅಭಿರುಚಿ ಪ್ರಕಾರವಾಗಿ ನಮ್ಮ ಹಲಸಂಗಿ ಅಂಬಿಕಾ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಾರ.
ಬಂದಾರ.
ಬರುಕ್ಕಿಂತ ಪೂರ್ವದೊಳಗ ಸಮಸ್ತ ಸೋಮದೇವರಟ್ಟಿಯ ಸಮಾಜದ ಹಿರಿಯರಿಗೆ ಮತ್ತು ಗುರು ಹಿರಿಯರಿಗೆ, ಕಲಾವಂತರಿಗೆ ಒಂದು ವಿನಂತಿ.
ಏನಾತ್ರಿಪ್ಪ? ಏನ್ರಿ?
ನೀವು ಯಾವ ರೀತಿಯಾಗಿ ಕಾರ್ಯಕ್ರಮ ಮಾಡ್ರಿ, ಹೆಂಗ್ ಮಾಡ್ರಿ ಅನ್ನತಕ್ಕಂಥ ವಿಚಾರ ಹೇಳ್ತೀರಿ, ಆ ಪ್ರಕಾರ ಕಾರ್ಯಕ್ರಮನ ಮಾಡೋದೈತಿ ಇಲ್ಲಿ.
ಹೌದೌದು.
ಯಾಕಪ್ಪ ಅಂತಂದ್ರ ಮಂಗಲಮಯವಾಗಿರ್ತಕ್ಕಂಥ ಈ ಕಾರ್ಯಕ್ರಮದೊಳಗ ಅದೇನೋ ಅಂತಾರಲ್ಲ, ಹುಡುಗ ಬುದ್ಧಿ ಕಾಲ್ ಜಾರಿ ಬಿದ್ದಿ ಅಂದಂಗ ಅದಕ್ಕ ನಮ್ಮ ಜ್ಞಾನ ನಮ್ಮ ಯಥಾಮಿತಿಗೆ ತಲುಕಿರ್ತಕ್ಕಂಥದ್ದನ್ನ ನಿಮ್ಮಲ್ಲಿ ಏನೈತೆ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಬೇಕಾಗೈತಿ.
ಆಗಿರಬಾರ್ದು. ಹೌದೌದು.
ಅದಕ್ಕ ಅವಸರದಾಗ ಆಯಿ ಉಪಾಧ್ಯ ಬಂದ ಆಯಿಗೆ ತಾಳಿ ಕಟ್ಟಿದಂಗ ಆಗ್ಬಾರ್ದು ಅಂತಕ್ಕಂಥ ವಿಚಾರ ಇಟ್ಕೊಂಡ ಮುಂದಿನ ಒಂದು ಪ್ರಾರಂಭಿಕ ಈ ಕತಿ ಮತ್ತೆ ಮುಂದುವರ್ಸೋಣ ಅಂತ ತಿಳ್ಕೊಂಡ ನನ್ನ ಎರಡು ಮಾತಿಗೆ ವಿರಾಮ ಇಟ್ಟ.
ಆಗಿರಬಾರ್ದು. ಹೌದು. ಹೌದು.
ಏನೋ ನಾವು ಹಾಡೋದ್ರಲ್ಲಿ ಆಗ್ಬೋದು, ಹೇಳೋದ್ರಲ್ಲಿ ಆಗ್ಬೋದು, ನುಡಿತಕ್ಕಂಥ ವಾದ್ಯದಲ್ಲಿ ಏನೋ ತಪ್ಪು ದೋಷಗಳಾದ್ರೆ ಅವುಗಳನ್ನ ತಮ್ಮ ಮಕ್ಕಳಂತೇಳಿ ಪರಿಹಾರ ಮಾಡಿಕೊಳ್ಳ್ರಿ.
ಹಾ ಹಾ.
ಕುಂಬಾರಾಳ ಮ್ಯಾಳಪ್ಪ ಅಂದ್ರೆ ಸೋಮದೇವರಟ್ಟಿಗೆ ಇದೊಂದ ಮಣಿ ಹೋಳಿಗಿದ್ದಂಗ.
ಮನಿ ಹೋಳಿಗೆ.
ಅದು ನಮ್ಮ ಅಂಬಿಕಾನ ಮ್ಯಾಳಪ್ಪ ಅಂತಂದ್ರೆ ಒಂದು ಬೀರು ಹೋಳಿಗಿದ್ದಂಗ.
ಹಾ ಹಾ ಹಾ.
ನೋಡ್ರಿ, ಎಲ್ಲಾರ್ದ ಅಪೇಕ್ಷೆ ಹೆಂಗಿರ್ತೈತಿ?
ಹೆಂಗ್ರಿಪ್ಪ?
ಓಣ್ಯಾಗ ಬೀರ್ಕೊತ ಬಂದ್ರೆ ಇವ ನನಗದು ಹೋಳಿಗೆ ತಿರ್ತಾವ. ಮನ್ಯಾಗ ಅವು ಬುಟ್ಟಿ ಗಟ್ಲೆ ಹೋಳಿಗೆ ಮಾಡ್ರು ತಿಂತಿರಂಗಿಲ್ಲ ಕರೆ.
ತಿಂತಾರ ಅವು ಬಾಳ ರುಚಿ ಇರ್ತಾವ್ರಿ ಅವು.
ಬೀರು ಹೋಳಿಗೆನಂತೆ.
ರುಚಿ ಬಾಳ ಅವು.
ಹಾ, ಯಾಕ ಅವಕ್ ಬೆಲ್ಲ ಹಾಕಿರ್ತಾರ, ಇವಕ್ ಮನ್ಯಾಗ ಹಾಕಿರಂಗಿಲ್ಲ.
ಇವಕ್ಕೆ ಖಾರ ಹಾಕಿರ್ತಾರ.
ಎಲ್ಲಾಕು ಇರ್ತಾವ ಖರೆ. ಒಂದು ಅಪೇಕ್ಷೆ ಹೆಂಗಿರ್ತೈತ್ಲೆ, ಈಗ ಕಾಲ ಹಂಗ ಆಗ್ಬಿಟ್ಟೈತಿ.
ಹೌದೌದು.
ಮೊನ್ನೆ ಒಬ್ರು ದವಾಖಾನ್ಯಾಗ ಅಡ್ಮಿಟ್ ಇದ್ದಾಗ ನಾ ಮಾತಾಡ್ಸಕ್ ಅವ್ರಿಗೆ ವಾದೆ ಹೋಗುದ್ರಾಗ ಒಬ್ಬ ಹೆಣ್ಮಕ್ಳದ ಸಿಜ್ರಿಂಗ್ ಆಗಿ ತಂದು ಅದೇ ಕಾಟದ ಮೇಲೆ ಹಾಕಿದ್ರಿ.
ಹಾಕಿದ್ರು.
ಆ ಎಷ್ಟೋ ತಾತ ಪೈಕಿನ ಹಾಕಿ ಬಂದ್ರ ಒಂದ್ ತಾಸ 2 ತಾಸ ಆತು, ಎಚ್ಚರ ಇಲ್ಲ ಪ್ರಜ್ಞೆನ ಬಂದೇ ಇಲ್ಲ ಅಂತ ಅಲ್ಲಿ ಅವ್ರು ಎಲ್ಲಾರು ಮಾತಾಡಕತ್ತಿದ್ರು.
ಹಾ ಹಾ.
ಆಕಿ ಎಚ್ಚರ ಆತು ಒಂದ್ ತಾಸ 2 ತಾಸಿನ ಮೇಲೆ.
ಹೌದು.
ಆಮ್ಯಾಲ ಕಾಟದ ಮೇಲೆ ಆ ಕಡೆ ಈ ಕಡೆ ಎಡಕ ಬಲಕ ಹುಡುಕ್ಯಾಡಕತ್ತಿಳಾಕಿ.
ಹಾ ಹಾ.
ಆ 4 ಮಂದಿ ಮತ್ತೆ ಮೊದ್ಲು ನಿಂತಿದ್ರಲ್ಲ, ಅವರು ಗಂಡ ಗಂಡನ ಮನೆಯವರು, ತವ್ರ ಮನೆಯವ್ರು ಎಲ್ಲಾರು ನಿಂತು ನೋಡಾಕತ್ತಿರ ಅವರು.
ನಿಂತಿದ್ರು. ಹೌದು.
ಏ ತಂಗಿ, ಏನ್ ಹುಡುಕ್ಯಾಡಕ್ತಿದೆ? ಕೂಸಿನ ಹೋದ ಕಾಂಜಿನ ಬಾಟ್ಲ್ಯಾಗ ಹಾಕ್ಯಾನ ಡಾಕ್ಟ್ರ.
ಹಾ ಹಾ
ಮತ್ತ ಅದನ್ನ ಆಮ್ಯಾಲ ತರ್ತಾರಲ್ಲ ಮಗ್ಳಿದ್ದವ್ರು ಹೇಳಿದ್ರು. ಆ ಹೆಣ್ಮಗಳು ಅಂದಕ್ಕೆ, ನಾ ಕೂಸಿನ ನೋಡಾಕತ್ತಿಲ್ಲ, ನನ್ನ ಮೊಬೈಲ್ ಎಲ್ಲ ಐತಿ ನೋಡಾಕತ್ತೀನಿ ಅಂದ್ರ.
ಏನಂದ್ರಿಪ್ಪ? ಮೊಬೈಲ್.
ಹಂಗ ಏನ್ ಆಗ್ಬಿಟ್ಟತಿ ಮಂದಿ ಮೊಬೈಲ್ ಮೊಬೈಲ್ ನೀನು ಅದಕ್ಕೆ ಬೆನ್ನತ್ತಿದೆ.
ಮೊಬೈಲ್ ಬೆನ್ನತೈತಿ.
ಇಟ್ಟೆಲ್ಲಾ ಮಂದಿ ಅವನವನು ಬೇಕ್ ಬೇಡ ಪಂಚಾಮೃತ ಊಟ ಮಾಡಿರ್ತ ಶಿವಸ್ಥಾನ ಸೇವಾದಾಗ ಕೂತಾರ. ನಿನಗೂ ಅದೇ ಪಂಚಾಮೃತ ಊಟ ಉಣಿಸಿ ಕಳ್ಸ್ಯಾರ. ನಿನ್ನ ಬಾಯಾಗಿಂದ ಹೋಗೋದು ಮಾಡೋದೇನತಿ?
ಹೌದೌದು.
ಆ ಏನ್ ಹಾಕಿ ತೆಗಿದ್ರಿ ಅವ್ನ ಬಾಯಾಗ ಬಟ್ಟ?
ಈಗ ಅದೇ.
ಇಲ್ಲ, ಆ ಫೋಕಸ್ ಲೈಟ್ ಕರೆಂಟ್ ಹೊಡಿಬೇಕಾಗಿತ್ತು ಅವನಿಗೆ.
ಹೌದು.
ಹಂಗ ಶಿವನಾಮ ಸ್ಮರಣಿಪ ಅಂದ್ರ ಬಹಳ ಕಠಿಣ ಐತಿ. ಎಂತಿಂತವ್ರಿಗೆ ಸುದುಕಿದ ಹಾದಿ ಹಿಡ್ದು ಅಂತವ್ರನ್ನ ಹಾದಿ ಬಿಡಿಸೈತಿ. ಅದಕ್ಕ ಅದನ್ನ ನಾವು ಮಾಡ್ಬೇಕಾಗೈತಿ. ಬೇಕಾದಂತ ತಾಪತ್ರಯ ಬಂದ್ರು, ಬೇಕಾದಂತ ಕಷ್ಟಗಳು ಬಂದ್ರು ಸುದಕ್ಕೆ. ಹಂಗ ನನ್ನಪ್ಪ ನಾಡಗೌಡ ಮೋಕ್ಷದ ಯುಗಯುಗಾಂತರ ಗುರು ಸೇವೆಯನ್ನ ಮಾಡಿಕೊಂಡ, ಭೂಮಿ ತೂಕದ ಭಗವಂತನನ್ನು ಈ ದರಿಯೊಂದಿಗೆ ಇಳಿಸಿಕೊಂಡ, ಲೋಕದ ಕಲ್ಯಾಣಾರ್ಥವಾಗಿ ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡಿದ, ಏನೇನು ಮಾಡಿದ ಅಂತಕ್ಕಂಥದ್ದು ನಾವು ಹಾಡಬೇಕಾಗಿದೆ. ಯಾವ ರೀತಿಯಾಗಿ ಪ್ರಾರಂಭಿಕವಾಗಿ ಮಾಡು ಗುರು ಭಕ್ತಿ ದೊರೆತದ ಮುಕ್ತಿ.